ಹಾಯ್ ಎಲ್ಲರಿಗೂ ನಮಸ್ಕಾರ. ಇದೆಲ್ಲರಿಗೂ ನೆನಪಿರ್ಬೋದು, ಚಿಕ್ಕ ವಯಸ್ಸಲ್ಲಿ ನಾವು ಅಂಗನವಾಡಿಗೆ ಹೋದ್ವ ಹೋದಾಗ ಇದನ್ನು ಲಡ್ಡು ಥರ ಮಾಡಿಬಿಟ್ಟು ಎಲ್ಲರಿಗೂ ಕೊಡ್ತಾಯಿದ್ರು. ಈ ಥರ ನಿಮಗೇನಾದರೂ ನೆನ್ಪುಗಳು ಏನಾದರೂ ಇದೆಯಾ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮಗೆ ಇವತ್ತು ನಾನು ಇದನ್ನು ಮಿಲ್ಲೆಟ್ ಲಡ್ಡು ಯಾವ ಥರ ಮಾಡೋದು ಅಂತ ನಾನು ತೋರಿಸ್ತೀನಿ. ಒಂದು ಬಟ್ಲು ತೊಗೊಂಡಿದ್ದೀನಿ ನಾನು ಲಡ್ಡು ಮಾಡೋಕ್ಕೆ, ಮತ್ತು ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಇವಾಗ ಏನು ಮಾಡ್ತೀನಪ್ಪ ಅಂತ ಅಂದರೆ, ಈ ಮಿಲ್ಲೆಟ್ ಲಡ್ಡುನ ಇದರೊಳಗೆ ನಮಗೆ ಎಷ್ಟು ಬೇಕೋ ಅಷ್ಟು ಆ ಪೌಡ್ರನ್ನ ನಾನು ಹಾಕ್ಕೊತೀನಿ. ಅಂಗನವಾಡಿಗಳಲ್ಲಿ ಇದನ್ನೇನಾದರೂ ಊರ ಕಡೆ ಏನಾದರೂ ಕೊಡ್ತಾಯಿದ್ರೆ ಹೋಗ್ಬಿಟ್ಟು ನಾವು ಅಂಗನವಾಡಿಲಿ ಇದು ಬೇಗ ಹೋಗ್ಬಿಟ್ಟು ಲಡ್ಡು ಕೊಡ್ತಾರೆ ಅಂತ ನಾನೇ ಎಷ್ಟೊಂದು ಸತಿ ಹೋಗಿ ಈಸ್ಕೊಂಡು ತಿಂದಿದ್ದೀನಿ. ಅಂಗನವಾಡಿಯಲ್ಲಿ ಆರು ವರ್ಷ ಗಂಟ ಅಂಗನವಾಡಿಗೆ ಬಿಡ್ತಾಯಿದ್ರು ಊರಲ್ಲಿದ್ದಾಗ. ನಾನು ಈ ಥರ ಲಡ್ಡು ಮಾಡಿದಾಗ ನಾನು ಎಷ್ಟೊಂದು ಸತ ಈಸ್ಕೊಂಡು ಹೋಗಿ ತಿಂದಿದ್ದೀನಿ. ನಂಗೆ ತುಂಬ ಇಷ್ಟ ಇದು. ಸುಮ್ಮನೆ ಸ್ವಲ್ಪ ಮಾಡ್ತೀನಿ ನಾನು. ಆವಾಗಾದರೆ ತುಂಬ ಅಂದರೆ ತುಂಬ ಇದನ್ನು ತಿನ್ನಬೇಕು ಅನಿಸೋದು. ಅಯ್ಯೋ ಅಂಗನವಾಡಿ ಇದಕ್ಕೋಸ್ಕರನೇ ಹೋಗ್ತಿದ್ದೀವಿ ಎಷ್ಟೊಂದು ಸತ, ಅಯ್ಯೋ ಲಡ್ಡು ಕೊಡ್ತಾರೆ ಅಂತ ಹೇಳಿಬಿಟ್ಟು. ಇವಾಗ ನೆನಪಾಗ್ತೈತೆ. ಇವಾಗ ಯಾರೂ ಇದನ್ನು ಅಷ್ಟೊಂದಾಗಿ ಯಾರೂ ತಿನ್ನಲ್ಲ. ಯಾರಿಗಾದರೂ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ನಾನು ನಿಮ್ಗೆ ಇದನ್ನು ತೋರಿಸ್ತೀನಿ ನಾನು ಇವತ್ತು ಯಾವ ಥರ. ಇದಕ್ಕೆ ಏನಿಲ್ಲ, ಸಿಂಪಲ್ ಅಷ್ಟೇ. ಈ ಪೌಡ್ರನ್ನ ಹಾಕೋದು, ಮತ್ತು ಇದಕ್ಕೆ ಬಿಸಿನೀರು ಹಾಕ್ಬಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಉಂಡೆ ಥರ ಆಗಬೇಕಲ್ವ ಅದು, ಸ್ವಲ್ಪ ಉಂಡೆ ಥರ ಆಗುವ ಆಗೋ ಥರ ಕಲಿಸ್ಕೊಬೇಕಷ್ಟೇ. ಇದನ್ನು ಕಲಿಸ್ಕೊಂಡು ಉಂಡೆ ಕಟ್ಟಿದ್ರೆ ಮುಗೀತು. ಅದನ್ನೇ ಲಡ್ಡು, ಮಿಲ್ಲೆಟ್ ಲಡ್ಡು ಅಂತ ಕರಿ ಕರೀತಾರೆ ಅದನ್ನು. ಉರಿ ಹಿಟ್ಟು ಅಂತ ಸಹ ಇದನ್ನು ಕರೀತಾರೆ. ನಾವು ಆವಾಗ ಇದನ್ನು ಉರಿ ಹಿಟ್ಟು ಅಂತಲೂ ಹೇಳ್ತಾಯಿದ್ವಿ. ಮೂರು ವರ್ಷದಿಂದ ಆರು ವರ್ಷದ ಮಕ್ಕಳಿಗೆ ವರ್ಗೂನು ಈ ಮಿಲ್ಲೆಟ್ ಲಡ್ಡುನ ಕೊಡ್ತಾರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಟ್ ಇವಾಗ ಯಾರೂ ಕೊಡೋಲ್ಲ ಅನ್ಕೋತೀನಿ, ರೇರು. ಬಟ್ ಇದು ಇದರಲ್ಲಿ ವಿಟಮಿನ್ ಸಿ ಎಲ್ಲ ಇರೋದ್ರಿಂದ ಮಕ್ಕಳಿಗೆ, ಶಿಶು ಶಿಶುಗಳ ಮತ್ತು ಚಿಕ್ಕ ಮಕ್ಕಳ ಬೆಳವಣಿಗೆಗೆ ತುಂಬ ಆರೋಗ್ಯಕರವಾಗಿರುತ್ತೆ ಇದು ಮಿಲ್ಲೆಟ್ ಲಡ್ಡು ಬಂದು. ಕಲಿಸ್ಕೊತಾ ಇದ್ದೀನಿ ಫುಲ್ಲು ನಾನು. ಗಟ್ಟಿ ಕಲಿಸ್ಕೊಬೇಕು ಸ್ವಲ್ಪ ಇದನ್ನು. ಸ್ವಲ್ಪ ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಮಗೂ ತಿನ್ನಬೇಕು ಅನಿಸುತ್ತೆ ಇದನ್ನು ನೋಡಿದಾಗ. ಅಯ್ಯೋ, ಇನ್ನೂ ಸ್ವಲ್ಪ ನೀರು ಹಾಕ್ಕೊಬೇಕು.
ಈ ಥರ ಎಲ್ಲ ಸ್ಮ್ಯಾಶ್ ನೀಟಾಗಿ ಕಲಿಸ್ಕೊಬೇಕು ನಾವು. ಜಾಸ್ತಿ ಎಲ್ಲ ನೀರು ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ ಇದು, ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೊಂಡ್ರೆ ಚಿಕ್ಕ ಮಕ್ಳಿಗೆ ಉಂಡೆ ಥರ ಮಾಡಿಬಿಟ್ಟು ಎಲ್ಲರಿಗೂ ಕೊಡ್ತಾರೆ ಇದನ್ನು. ನಮ್ಮ ಮನೇಲಿ ನಮ್ಮ ಅಕ್ಕನ ಮಗನಿಗೆ ಇದನ್ನು ಅಂಗನವಾಡಿ ಕಡೆಯಿಂದ ಇದನ್ನು ಕೊಟ್ಟಿದ್ದರು. ನಾನು ಅದನ್ನು ನೆ ನಿಮ್ಗಳ ನೆನಪಿಗೋಸ್ಕರ, ನಮ್ಮ ಹಳೆಯ ನೆನಪಿಗೋಸ್ಕರ ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಹಳೆಯ ನೆನಪು ನಮಗೆ ಜ್ಞಾಪನ ಆಗಬೇಕಲ್ವಾ, ಸವಿ ಸವಿ ನೆನಪು, ಸವಿ ಸವಿ ನೆನಪು ನಮಗೆ ನೆನಪಾಗಬೇಕು. ಆಗೋಕ್ಕೋಸ್ಕರ ನಾನು ಇದನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ರೆಡಿ ಆಯಿತು ಲಡ್ಡು. ಏನಿಲ್ಲ, ಇದಕ್ಕೆ ಏನು ಹಾಕ್ತೀರ ಅಂತ ಏನು ಹಾಕ್ತಾರೆ ಅಂತ ಏನು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಇದಕ್ಕೆ ಗೋಧಿ, ಅಕ್ಕಿ, ಬೆಲ್ಲ, ಸೋಯಾ, ರಾಗಿ, ಹುರಿಗಡಲೆ, ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ಎಲ್ಲ ಹಾಕಿ ಜೀವಸತ್ವಗಳು ಒಬ್ಬ ಮನುಷ್ಯಂಗೆ ಏನೇನು ಬೇಕು ಚಿಕ್ಕ ಮಕ್ಳಿಗೆ ಮೂರು ವರ್ಷದಿಂದ ಆರು ಆರು ವರ್ಷದ ಮಕ್ಳವರೆಗೂ ಇದನ್ನು ನೀಡ್ತಾರೆ. ತುಂಬ ಪೌಷ್ಟಿಕಾಂಶ ಇರುತ್ತೆ ಇದರಲ್ಲಿ. ಮಕ್ಳಿಗೆ ತಿನ್ನಿಸಿದ್ರೆ ಸ್ವಲ್ಪ ಎನರ್ಜಿಯಾಗಿರುತ್ತೆ, ಓಡಾಡೋದಕ್ಕೂ ಆಟ ಆಡೋಕ್ಕೂ ಎನರ್ಜಿ ಬರುತ್ತೆ. ಊಟ ಮಾಡದೇ ಇರೋ ಮಕ್ಳಿಗೆ ಇದನ್ನು ತಿನ್ನಿಸಿ ಈ ಥರ ಕೊಟ್ಟಾಗ ಈ ಥರ ಲಡ್ಡು ಮಾಡಿಬಿಟ್ಟು ಕೊಡಿ, ಸಿಹಿ ಇರುತ್ತಲ್ವ, ಸ್ವಲ್ಪ ಬೆಲ್ಲ ಎಲ್ಲ ಹಾಕಿರ್ತಾರಲ್ವ, ತಿನ್ಕೊಂಬಿಡ್ತಾರೆ ಆಟ ಆಡಿಕೊಂಡು, ಅವ್ರಿಗೆ ಸುಸ್ತು ಅನ್ನೋದು ಕಡಿಮೆ ಆಗುತ್ತೆ ಇದರಿಂದ. ಬಟ್ ಇವ ಈಗ ಈಗಿನ ಇದರಲ್ಲಿ ಯಾರೂ ಇದನ್ನು ಅಷ್ಟಾಗಿ ಯಾರೂ ಯೂಸ್ ಮಾಡ್ತಾಯಿಲ್ಲ. ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ಇದು. ಸ್ವಲ್ಪ ಬೆನಿಫಿಟ್ಸ್ ಇದೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ. ನೋಡಿ ಇಷ್ಟೇ. ನೀವು ಸಹ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಥರ ಕೊಟ್ಟಾಗ ಬಿಸಾಕಕ್ಕೆ ಹೋಗಬೇಡಿ, ಮಕ್ಕಳಿಗೆ ಕೊಡಿ, ಆರೋಗ್ಯಕರವಾಗಿರುತ್ತೆ ಇದು, ಎಸೆಯೋಕ್ಕೆ ಹೋಗಬೇಡಿ. Thank you. ನನ್ನ ನನ್ನ ವೀಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.